ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ
ನಿಂಗಣ್ಣ ಬನಪ್ಪ ಈರನಗಡ್ಡಿಯವರ
ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಕಬ್ಬು, ಹೈನು, ಈರುಳ್ಳಿ, ಜೋಳ ಎಲ್ಲದರಲ್ಲೂ ಸೈ ಈ ರೈತ ನಿಂಗಣ್ಣ ಬನಪ್ಪ ಈರನಗಡ್ಡಿ. ಇವರದ್ದು ವಿಶೇಷವೆನಿಸುವ ಕೃಷಿ ಪದ್ಧತಿ. ಇವರು ಬೇರೆ ಕೃಷಿಕರಂತಲ್ಲ, ಇವರದ್ದೇ ಒಂದು ವಿಶೇಷವೆನಿಸುವ ಕೃಷಿ ಹಾದಿ ಇದೆ. ಇವರು ತಮ್ಮ ಕೃಷಿಯಲ್ಲಿ ಅನುಸರಿಸುತ್ತಿರುವ ವಿಧಾನಗಳು ವಿಭಿನ್ನ. ಹಾಗಾಗಿಯೇ ಇವರು ಎಲ್ಲರ ಗಮನ ಸೆಳೆಯುತ್ತಾರೆ. ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ವಡೇರಹಟ್ಟಿ ಗ್ರಾಮದಲ್ಲಿ 8 ಎಕರೆ ಜಮೀನು ಹೊಂದಿರುವ ನಿಂಗಣ್ಣನವರ ಮುಖ್ಯ ಬೆಳೆ ಕಬ್ಬು. ಇದರ ಜೊತೆಗೆ ಅಂತರ ಬೆಳೆಯಾಗಿ ಇವರು ಮೆಕ್ಕೆಜೋಳ, ಗೋಧಿ, ಜವೆಗೋಧಿ, ಈರುಳ್ಳಿ ಸೇರಿದಂತೆ ಅನೇಕ ಬಗೆಯ ತರಕಾರಿಗಳನ್ನು ಬೆಳೆಸುತ್ತಾರೆ. ಇವರು 10 ಅಡಿ ಅಂತರದಲ್ಲಿ ಕಬ್ಬಿನ ಸಾಲುಗಳನ್ನು ಮಾಡಿ ಕಬ್ಬು ಬೆಳೆದರೆ ನಡುವಿನ ಜಾಗದಲ್ಲಿ ಇತರೆ ಮಿಶ್ರ ಬೆಳೆಗಳನ್ನು ಹಾಕಿಕೊಳ್ಳುತ್ತಾರೆ. ಎಕರೆಗೆ 35ರಿಂದ 40 ಟನ್ ಕಬ್ಬು ಇಳುವರಿ ಬರುತ್ತಿದೆ. ಈ ರೀತಿಯ ಕೃಷಿ ವಿಧಾನ ಇವರ ಭಾಗದಲ್ಲಿ ಬೇರಾರೂ ಮಾಡಿಲ್ಲವಾಗಿದ್ದು, ಇವರ ಪ್ರಯೋಗಶೀಲತೆಯ ಪ್ರಯೋಜನವನ್ನು ಪಡೆಯಲು ಸುತ್ತಮುತ್ತಲ ರೈತರು ಇವರಲ್ಲಿಗೆ ಬಂದು ಸಲಹೆ ಮಾರ್ಗದರ್ಶನಗಳನ್ನು ಪಡೆದು ಹೋಗುತ್ತಾರೆ. ಹೈನುಗಾರಿಕೆಯಲ್ಲೂ ಇವರು ಸೈ ಎನಿಸಿಕೊಂಡಿದ್ದಾರೆ. 4 ಎಮ್ಮೆ, 2 ಗೀರ್ ಹಸುಗಳನ್ನು ಸಾಕಿದ್ದಾರೆ. ಮನೆಗಾಗುವಷ್ಟು ಹಾಲನ್ನು ಬಳಸಿಕೊಂಡು ಹೆಚ್ಚುವರಿಯಾಗಿ ಉಳಿಯುವ ಸರಿಸುಮಾರು 10 ಲೀಟರ್ ಹಾಲನ್ನು ಸ್ಥಳೀಯವಾಗಿ ಮಾರಾಟ ಮಾಡ್ತಾರೆ. ಹಾಲಿಗೆ ಲೀಟರ್ಗೆ 45 ರೂಪಾಯಿ ಸಿಗುತ್ತದೆ. ನೀರಾವರಿ ವ್ಯವಸ್ಥೆಗೆ ತೆರೆದ ಬಾವಿ ಇದೆ. ಜೊತೆಗೆ ಹಿಡ್ಕಲ್ ಜಲಾಶಯದಿಂದ ಬಿಡುಗಡೆ ಮಾಡಲಾಗುವ ನೀರು ಇಂದ್ರವೇಣಿ ಹಳ್ಳದ ಮೂಲಕ ಬರುತ್ತಿದ್ದು, ಅದರ ಪ್ರಯೋಜನವನ್ನು ಇವರು ಪಡೆದುಕೊಂಡಿದ್ದಾರೆ. ಅಲ್ಲಿ 35ರಿಂದ 40 ತೆಂಗಿನ ಮರಗಳಿವೆ. ಜೊತೆಗೆ ಮಾವು, ಅಂಜೂರ, ಬೆಟ್ಟದನಲ್ಲಿ, ಸೀತಾಫಲ, ಸಪೋಟ, ರಾಮಫಲ, ನೇರಳೆ ಸೇರಿದಂತೆ ಅನೇಕ ಬಗೆಯ ತೋಟಗಾರಿಕಾ ಹಣ್ಣಿನ ಸಸಿಗಳನ್ನು ಬೆಳೆಸಿದ್ದಾರೆ. ಈ ತೋಟಗಾರಿಕಾ ಕ್ಷೇತ್ರ ಒಂದು ಮಾದರಿ ತೋಟವಾಗಿದ್ದು ಎಲ್ಲರ ಗಮನ ಸೆಳೆಯುವಂತಿದೆ. ಇನ್ನೊಂದು ತಾಕಿನಲ್ಲಿ ಕಬ್ಬನ್ನು 5 ಅಡಿ ಸಾಲುಗಳಲ್ಲಿ ಹಾಕಿಕೊಂಡು ಅದರ ನಡುವೆ ಚೆಂಡು ಹೂವನ್ನು ಬೆಳೆಸಿದ್ದಾರೆ. ಇದು ಕೂಡ ನಿಂಗಣ್ಣನವರ ಪ್ರಯೋಗಶೀಲತೆಯ ಒಂದು ಮಾದರಿ ಎನ್ನಬಹುದು. ಇವರು ಯಾವುದೇ ಕೃಷಿ ಪ್ರಶಸ್ತಿಗಳಿಗೆ ಅರ್ಜಿ ಹಾಕಿಲ್ಲ. ಆದರೆ ಕೃಷಿಯಲ್ಲಿ ಇವರು ಮಾಡಿರುವ ವಿನೂತನ ಪ್ರಯೋಗಗಳು ಎಲ್ಲರಿಗೂ ಮಾದರಿ ಎನಿಸುವಂತಿವೆ. ವಾರ್ಷಿಕವಾಗಿ ಖರ್ಚು ಕಳೆದು ಉತ್ತಮ ವರಮಾನವನ್ನು ಇವರು ಕಳೆದ ಎಷ್ಟೋ ವರ್ಷಗಳಿಂದ ಪಡೀತಾ ಇದ್ದಾರೆ. ಕೃಷಿಯಲ್ಲಿ ಎಂದೂ ಸೋಲಾಗುವುದಿಲ್ಲ, ನಷ್ಟವಾಗುವುದಿಲ್ಲ. ಶ್ರಮ, ಶಕ್ತಿ, ಮಾರುಕಟ್ಟೆಯ ಅರಿವು ಮತ್ತು ನಿರಂತರ ಪ್ರಯೋಗಶೀಲರಾಗಿದ್ದಲ್ಲಿ ಒಂದಲ್ಲ ಒಂದು ವಿಧದ ಗೆಲುವು ನಮ್ಮದಾಗುತ್ತದೆ.
ಲಾಭದಾಯಕತೆ ಸಿಗುತ್ತದೆ ಮತ್ತು ಆರ್ಥಿಕ ಸ್ವಾವಲಂಬನೆ ನಮ್ಮದಾಗುತ್ತದೆ ಎನ್ನುತ್ತಾರೆ ನಿಂಗಣ್ಣ ಬನಪ್ಪ ಬೀರನಗಡ್ಡಿ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.